ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ಸುಮಾ. ಇವತ್ತಿನ ರೆಸಿಪಿ ಚಕ್ಲಿ. ಎಲ್ಲರಿಗೂ ಇಷ್ಟವಾಗುವಂಥ ಚಕ್ಲಿನ ಅಕ್ಕಿ ಹಿಟ್ಟು ಉಪಯೋಗಿಸ್ಕೊಂಡು ದಿಢೀರಾಗಿ ಚಕ್ಲಿ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಕಡಿಮೆ ಸಮಯದಲ್ಲಿ ತುಂಬ ಕ್ರಿಸ್ಪಿಯಾಗಿ ಈ ಚಕ್ಲಿನ ಮಾಡ್ಕೊಬೋದು. ಇದನ್ನು ಮಾಡೋದಕ್ಕೆ ಬೇಕಾಗಿರೋದು ಹುರಿಗಡಲೆ, ಅಕ್ಕಿ ಹಿಟ್ಟು, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಮೆಣಸು, ಎಳ್ಳು ಮತ್ತು ಕರಿಯೋದಕ್ಕೆ ಎಣ್ಣೆ. ಅಕ್ಕಿ ಹಿಟ್ಟು ಹುರ್ಕೊಬೇಕು, ಹಾಗಾಗಿ ಸ್ಟವ್ ಆನ್ ಮಾಡಿಬಿಟ್ಟು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಎರಡು ಬೌಲು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಎರಡು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದು ಬೌಲ್ ಹುರಿಗಡಲೆ ಆ ಅಳತೆಲಿ ಮಾಡ್ಕೊತಿದ್ದೀನಿ. ಇದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಐದಾರು ನಿಮಿಷ ಹುರ್ಕೊಬೇಕು. ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬೌಲ್ ಹುರಿಗಡಲೆ, ಒಂದು ಸ್ಪೂನ್ ಮೆಣಸು ಮತ್ತು ಒಂದು ಸ್ಪೂನ್ ಜೀರಿಗೆ ಹಾಕ್ಬಿಟ್ಟು ನೈಸ್ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಿಕ್ಸಿ ಮಾಡ್ಕೊಂಡಿರೋ ಹುರಿಗಡಲೆ ಪುಡಿನ ಅಕ್ಕಿ ಹಿಟ್ಟು ಇಲ್ಲ ಗೋಧಿ ಹಿಟ್ಟು ಸಾಣಿಸ್ತೀವಲ್ವ ಸಾಣೆ, ಆ ಸಾಣೆಯಲ್ಲಿ ಸಾಣಿಸ್ಕೊಬೇಕು. ಕೆಲವೊಂದು ಟೈಮು ನೈಸ್ ಪೌಡ್ರ್ ಆಗಿರಲ್ಲ, ತರಿ ತರಿ ಇರುತ್ತೆ. ಹಾಗಾಗಿ ಈ ಸಾಣೆಯಲ್ಲಿ ನಾವು ಸಾಣಿಸ್ಕೊಬೇಕು. ಹುರಿದಿಟ್ಕೊಂಡಿರೋ ಅಕ್ಕಿ ಹಿಟ್ಟಿಗೆ ಮಿಕ್ಸಿ ಮಾಡ್ಕೊಂಡಿರೋ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಜೀರಿಗೆ ಮತ್ತು ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ. ನೀರು ಹಾಕ್ಕೊಳೋಕ್ಕಿಂತ ಮುಂಚೆ ಈ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಎರಡು ಸ್ಪೂನ್ ಬಿಸಿ ಎಣ್ಣೆ ಹಾಕಬೇಕು. ಹಾಗಾಗಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿ ಎಣ್ಣೆ ಹಾಕೋದ್ರಿಂದ ಚಕ್ಲಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಈ ರೀತಿ ಕಾದಿರೋ ಎಣ್ಣೆನ ಈ ಹಿಟ್ಟಿಗೆ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಈ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ನೀರು ಹಾಕಿ ಹಿಟ್ಟನ್ನು ನಾದ್ಕೊಬೇಕು. ಆದಷ್ಟು ಗಟ್ಟಿಯಾಗಿ ಈ ಹಿಟ್ಟನ್ನು ನಾದ್ಕೊಬೇಕು. ಅಕ್ಕಿನ ನೆನೆಸ್ಬೇಕು, ಪೌಡ್ರ್ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇರುವುದಿಲ್ಲ. ಅಕ್ಕಿ ಹಿಟ್ಟು ಒಂದಿದ್ದರೆ ಇನ್ನು ಮಿಕ್ಕಿದ ಸಾಮಗ್ರಿಗಳೆಲ್ಲ ಮನೆಯಲ್ಲಿ ಇದ್ದೇ ಇರ್ತವೆ. ತಿನ್ನಬೇಕು ಅಂದಾಗ ಹತ್ತು ನಿಮಿಷದಲ್ಲಿ ಈ ಚಕ್ಲಿನ ದಿಢೀರಾಗಿ ರೆಡಿ ಮಾಡ್ಕೊಬೋದು. ಈ ರೀತಿ ನಾದಿಟ್ಕೊಂಡಿರೋ ಹಿಟ್ಟನ್ನ ಚಿಕ್ಕ ಉಂಡೆ ಮಾಡಿಬಿಟ್ಟು ಚಕ್ಲಿ ಒರಳಿಗೆ ಎಣ್ಣೆ ಹಚ್ಚಿಟ್ಟಿದ್ದೀನಿ. ಈ ಎಣ್ಣೆ ಹಚ್ಕೊಂಡಿರೋ ಚಕ್ಲಿ ಒರಳಿಗೆ ಇದನ್ನು ಮುಕ್ಕಾಲು ಹಸಿ ತುಂಬ್ಕೊಬೇಕು. ಆದಷ್ಟು ಸ್ವಲ್ಪ ಕಡಿಮೆನೇ ತುಂಬ್ಕೊಬೇಕು. ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಈ ರೀತಿ ಕಾದಿರೋ ಎಣ್ಣೆಗೆ ಚಕ್ಲಿನ ಹಾಕ್ಕೊತಾ ಇದ್ದೀನಿ. ನಾನು ಚಕ್ಲಿನ ಚಕ್ಲಿ ಒರಳಲ್ಲಿ ಎಷ್ಟು ಹಿಟ್ಟು ತುಂಬಿಸಿದ್ದೆ ಅಷ್ಟು ಸೇರಿಸಿ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಚಿಕ್ಕ ರೌಂಡ್ ಆಕಾರ ಚಕ್ಲಿ ಮಾಡಿಕೊಂಡು ಒಂದು ಪ್ಲೇಟ್ ಮೇಲೆ ಹಾಕಿಟ್ಕೊಂಡು ಎಣ್ಣೆ ಕರ್ಕೊಬೋದು. ಒಂದು ಸೈಡ್ ಪೂರ್ತಿ ಬೆಂದಮೇಲೆ ಆ ನೊರೆ ಎಲ್ಲ ಹೋದ್ಮೇಲೆ ಎರಡೂ ಸೈಡು ನಾನು ಚಕ್ಲಿನ ಕರ್ಕೊತಾ ಇದ್ದೀನಿ. ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೂ ಚಕ್ಲಿನ ಕರ್ಕೊಬೇಕು. ನಾವು ತಿನ್ನಬೇಕು ಅಂದಾಗ ಹತ್ತು ನಿಮಿಷದಲ್ಲಿ ಈ ಚಕ್ಲಿನ ರೆಡಿ ಮಾಡ್ಕೊಬೋದು. ನೀವು ಒಮ್ಮೆ ಟ್ರೈ ಮಾಡಿ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಸ್ನೇಹಿತರೆ. ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.